ಎಷ್ಟು ವಿಶಾಲವಾದ ಗ್ರೌಂಡ್ ಇದೆ. ತುಂಬ ಶಾಲೆಗಳಿಗೆ ಈ ಗ್ರೌಂಡ್ದೇ ದೊಡ್ಡ ಸಮಸ್ಯೆ ಆಗಿರುತ್ತೆ, ಒಂದು ಚಿಕ್ಕ ಜಾಗನೂ ಇರಲ್ಲ. ಬಟ್ ಇಲ್ಲಿ ಮಾತ್ರ ಸಖತ್ತಾಗಿ ಜಾಗ ಇದೆ ನೋಡಿ. ಅಲ್ಲಿ ಭಾಸ್ಕರ ಅಣ್ಣ ನಿಂತಿರೋರು ಮತ್ತು ಅನಂತ ಅಣ್ಣ ಅಲ್ಲಿದ್ದಾರೆ. ಇದು ಶಾಲೆ. ಇದು ಯಾವ ಶಾಲೆ ಅಂದರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಬ್ಬನ್ ಕಲ್ ಅಂತ. ಅಲ್ಲೆಂತ ಮಾಡ್ತಾವ್ರ ಮಕ್ಕಳು? ಇಲ್ಲೆಂತ ಮಾಡ್ತಾವ್ರ? ಶಾಲೆ ಉಂಟಾ ಇಲ್ಲಿ? ಕಲಿಸ್ತಾರಾ? ಬಿಸಿ ಊಟದ ಕೋಣೆ ಅಲ್ಲ ಇದು? ಮತ್ತೆ ನೀವೆಂತ ಮಾಡ್ತಿದ್ರಿ ಇಲ್ಲಿ? ಹಾಂ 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 ಏನು
ಗೇಟ್ ಆನ್ ಮಾಡಿ.
ಗೇಟ್ ವಾಲ ಆನ್ ಮಾಡೋಕೆ ನೀವು ಇಲ್ಲಿ ಕೂತ್ಗೆ ಇದ್ರಾ?
ಹಾ,
ಕಲಿಸಲ್ವಾ ನಿಮಗೆ ಈಗ?
ಈಗ ಮೀಟಿಂಗ್.
ಮೀಟಿಂಗಾ? ಅದಕ್ಕೆಲ್ಲ ಹೊರಗೆ ಬಿಟ್ಟಾರ? ನಿನ್ನ ಹೆಸರೆಂತ?
ಶೋಯಬ್.
ಸೋಯಬ್. ಎಲ್ಲಾಯ್ತು ನಿಮ್ಮ ಮನೆ?
ಹಾ,
ಎಲ್ಲಿ? ಹೌದಾ? ನಿಂದು ನಿನ್ನ ಹೆಸರೆಂತ?
ರೋಹನ್.
ರೋಹನ್. ಎಷ್ಟನೇ ಕ್ಲಾಸ್ ನೀನು?
ಐದು.
ಐದಾ? ಒಂದರಿಂದ ಐದು ಅರಿಯೋದು ಇಲ್ಲಿ?
ಹಾ.
ಹೌದಾ? ಹೆಸರಂತ ಹೇಳಿ ನಿಂದು?
ರಣವೀರ್.
ನಾಚ್ಕೋಬೇಡ ಮಾರಾಯ. ನೋಟ್ಬುಕ್ ಬೇಕಾ ನಿಮಗೆ? ಯೂಸ್ ಆಗ್ತದೆ, ಬರಿತೀರಾ?
ಹಾ.
ಕೊಟ್ಟರೆ ಎಂತ ಬರೀತೀರಿ?
ಇಂಗ್ಲೀಷ್.
ಇಂಗ್ಲೀಷು ಕನ್ನಡ ಎಲ್ಲ ಬರಿಬೋದಲ್ಲ? ನೋಟ್ಬುಕ್ಕಲ್ಲಿ ಯಾವುದಾದ್ರೆ ಏನು ಬರೆಯೋಕ್ಕಲ್ಲ?
ಗಣಿತ.
ಗಣಿತ ಎಲ್ಲನೂ ಬಿಡಿಸ್ಬೋದು. ಬೇಕಾಗ್ತದ ಒಂದು ವರ್ಷಕ್ಕೆ ನೀವು ಒಟ್ಟು ಎಷ್ಟು ನೋಟ್ಬುಕ್ ತಗೊಂತ್ರಿ ಎಕ್ಸ್ಟ್ರಾ ಸಪ್ರೇಟಾಗಿ? ಫಸ್ಟ್ ಸ್ಟಾರ್ಟಿಂಗ್ ಒಂದು ಸಲ ತಗೊಳ್ಳೋದು ಬಿಟ್ಟು, ಸ್ಟಾರ್ಟಿಂಗಲ್ಲಿ ಮೇಷ್ಟ್ರು ಹೇಳ್ತಾರಲ್ಲ ಒಂದಿಷ್ಟು ತಗೋಬಾ ಅಂತಾರಲ್ವ, ಅದು ಬಿಟ್ಟು ಮತ್ತೆ ಎಷ್ಟು ತಗೋತ್ರಿ ನೀವು?
ಆ ಇಪ್ಪತ್ತು.
ಅಷ್ಟೆಲ್ಲ ಆಗ್ತದಾ? ಟ್ವೆಂಟಿ ಬುಕ್ ಬರೀತೀಯಾ?
ಐದು.
ಅಲ್ಲ, ಈಗ ಫಸ್ಟ್ ಅಲ್ಲ, ಸ್ಟಾರ್ಟಿಂಗ್ ಇಪ್ಪತ್ತು ತಗೋತಾರಾ? ನೆಕ್ಸ್ಟು ಪದೇ ಪದೇ ತಗೋಬೇಕಲ್ಲ ಈಗ
ಒಂದು ಹದಿನೈದು. ಹದಿನೈದು.
ಹದಿನೈದೆಲ್ಲ ಆಗ್ತದಾ?
ಹದಿನೈದು ಹದಿನೈದು.
ಎಷ್ಟು ದಿನಕ್ಕೊಂದು ತಗೋತ್ರು? ಎಷ್ಟು ದಿನಕ್ಕೊಂದು ತಗೋತ್ರಿ ನೀವು? ಈಗ ಒಂದು ಬ ಈ ಪ ಸ್ಟಾರ್ಟಿಂಗಲ್ಲಿ ತಗೋತಾರಲ್ಲ, ಅದು ಖಾಲಿ ಆಯ್ತು ಅಂತ ಅಂದ್ಕೊಳ್ವ. ಖಾಲಿ ಆದ್ರ ಮೇಲೆ ರೆಗ್ಯುಲರ್ ತಗೊಂಡು ತಗೋಬೇಕಲ್ಲ, ಖಾಲಿ ಆದ್ಮೇಲೆ ತಗೋಬರೋಕೆ ಹೇಳ್ತಾರೆ ನಿಮ್ಗಲ್ವಾ? ಒಟ್ಟು ಎಷ್ಟು ಪಟ್ಟಿ ಬೇಕು ನಿಮಗೆ ನೋಟ್ಬುಕ್ಕು? ಒಂದು ಸಾಕಾ?
ಒಂದಲ್ಲೇ ಮೂರು.
ರಫ್ ನೋಟ್ಗೆ ಅದು ಇದು ಬೇರೆ ಬೇರೆ ಸಬ್ಜೆಕ್ಟು ಆರೇಳು ಆಗುತ್ತಾ ಸಪ್ರೇಟಾಗಿ ತಗೊಳ್ಳೋದು?
ಆರು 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 ಆರು
ಹೌದಾ?
ನಾಲ್ಕು ನಾಲ್ಕು ನಾಲ್ಕು
ನೀವು ನೀವು ಬರ್ದಂಗಲ್ಲ, ನೀವು ಹೆಂಗೆ ಹೆಂಗೆ ಬರೀತ್ರಿ ಹಂಗಂಗೆ ಅಲ್ವಾ? ಸರ್ ನಮಸ್ತೆ. ಎಷ್ಟು ಜನ ಇದ್ರಿ ಟೀಚರ್ಸ್? ಅತಿಥಿ? ಹೌದಾ? Okay okay. ತಮ್ಮ ಹೆಸರು ಸರ್?
ಯಶವಂತ್ ನಾಯ್ಕ.
ಯಶವಂತ್ ನಾಯ್ಕ್ ಅಂತ. ಎಲ್ಲಿಯವರು ಸರ್ ನೀವು?
ಮೂಲತಃ ಕುಮಟಾ.
ಹೌದಾ? ಓಕೆ. ಮೇಡಮ್ ನಿಮ್ಮದು? ಹೌದಾ, ವೆಂಕಟಾಪುರದವರಾ? Okay okay. ನಲವತ್ತಾರು ಜನ ಅವರಲ್ಲ ಸ್ಕೂಲಲ್ಲಿ ಮಕ್ಕಳು? ಓಕೆ. ಶಾಲೆಗಳಿಗೆ ಸದುಪಯೋಗವಾಗುವಂತೆ ಮಾಡಲು ಇರುವ ವೇದಿಕೆ Vidyanjali two point O portal. ಇದು ಸರ್ಕಾರಿ ಪೋರ್ಟಲ್ಲ ಸರ್? ಸರ್ಕಾರಿ ಪೋರ್ಟಲ್ಲ ಇದು ಟೂ ಪಾಯಿಂಟ್ ಓ ಅಂತ ಒಂದು ವಿದ್ಯಾಂಜಲಿ ಟೂ ಪಾಯಿಂಟ್.
ವಿದ್ಯಾಂಜಲಿ.
ಅದರಲ್ಲಿ ಯಾರ್ಯಾರಿಗೆ ಇಲ್ಲಿ ಸ್ಥಳೀಯರಿಗೆ ಆಸಕ್ತಿ ಉಂಟು ಅಂಥವರೆಲ್ಲ ಆ ಪೋರ್ಟಲ್ ಒಳಗಡೆ, ಹೌದು, ಈ ಶಾಲೆಗೆ ಏನಾದರೂ ಕೊಡುಗೆ ಹಾಕಿ ಕೊಡ್ಬೋದು ಅಂತ ಆ ಪೋರ್ಟಲ್ ಇರೋದು.
ಆಸಕ್ತಿ ಉಂಟು, ಶಾಲೆಗೆ ಹೆಲ್ಪ್ ಮಾಡ್ಬೋದು. ಹಾಂ, ಕೊಡುಗೆ ಪೋರ್ಟಲ್ ವರ್ಕೌಟ್ ಆಗ್ತದೆ.
ವರ್ಕೌಟ್ ಆಗ್ತದ ಏನಾದರೂ?
ಕೆಲ ಈಗ ಈಗ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ಮಾಡಿದಾರಲ್ಲ, ಇಲ್ಲೇ ಇದೆ.
ಅಸೋಸಿಯೇಷನ್ ಇಲ್ಲುಂಟಾ? ಹೌದಾ ಸರ್?
ಅದರಿಂದ ಹೆಚ್ಚು ಇದಾಗ್ತದೆ ಈಗ.
ಸ್ವಲ್ಪ ಹೌದೌದು, ಅದರಲ್ಲಿರ್ತಾರೆ.
ಅದರಲ್ಲೇ ಇರ್ತಾರಲ್ಲ, ಇದರಲ್ಲಿ ಇದ್ದರೆ ಅದರಲ್ಲಿ ಇರ್ತಾರೆ, ಅದರಲ್ಲೇ ಇರ್ತಾರೆ.
ಇಲ್ಲಿ ಇದೆಯಲ್ಲ ಸರ್, ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ಅಂತ ಒಂದಿದೆ.
ಹಾಂ ಹಾಂ
ಓಕೆ ಸರ್, ಇದು ಸಪ್ರೇಟಾಗಿ ಮಾಡಿಸ್ಕೊಂಡಿದ್ದ?
ನಾವು ಸಪ್ರೇಟಾಗಿ ನಾವು ಮಾಡಿಸ್ಕೊಂಡಿದ್ದು.
ಹೌದಾ?
ಅದಂದರೆ ಮಳೆಗಾಲದಲ್ಲೆಲ್ಲ ಮಕ್ಕಳಿಗೆ ಹೊರಗಡೆ ಕೈ ತೊಳಿ ಇಲ್ಲಿ ಅದು ಈ ಬಿಲ್ಡಿಂಗ್ ರಿಪೇರಿ ಟೈಮ್ನಲ್ಲಿ ನಾವು ಸ್ವಲ್ಪ ಎಫರ್ಟ್ ಜಾಸ್ತಿ ಎಲ್ಲ ಮಾಡಿಸಿ.
ಅಂದರೆ ಶಾಲಾ ಗೌರ್ಮೆಂಟಿಂದ ಆಗಿದ್ದ ಅಥವಾ ಆಗಿದ್ದ? ಸ್ವಲ್ಪ ಎಫರ್ಟ್ ಆಗಿ. ಹೌದಾ? ಇಂಥದ್ದೆಲ್ಲ ಬೇಕಾಗುತ್ತಲ್ಲ.
ಹೌದು, ಇದಂದರೆ ಇದು ಮಳೆಗಾಲದಲ್ಲೆಲ್ಲ ಕೈ ತೊಳಿಲಿಕ್ಕೆಲ್ಲ ಭಾರಿ ಅನುಕೂಲ.
ಹೌದು. ಇಲ್ಲಿ ಪಾತ್ರೆಗಳು ತೊಳೆಯೋಕೆ, ಕೈ ತೊಳೆಯೋಕೆ ಎರಡಕ್ಕೂ ಯೂಸ್ ಆಗುತ್ತಲ್ಲ.
ಕೈ ತೊಳಿ ಎರಡಕ್ಕೂ ಬಳಸ್ಲಿಕ್ಕೆ
ಓಕೆ ಓಕೆ. ಈ ಶೀಟ್ ಯಾರು ಹಾಸ್ಕೊಟ್ರು ಸರ್?
ಶೀಟು ನಮ್ಮ ಅಭಿವೃದ್ಧಿ ಕಮಿಟಿ ಅಂದರೆ ಊರಿನವರು.
ಶಾಲಾ ಅಭಿವೃದ್ಧಿ ಕಮಿಟಿ, S T M C.
ನಾವು Pratibha Karanji ಮಾಡಿದಾಗ ದುಡ್ಡು ಹೆಚ್ಚು ಉಳಿದಿತ್ತು.
ಓ, ಇದು ಎಲ್ಲ ಕಡೆ ಆಗುತ್ತಲ್ಲ.
ಹಾಂ, ಎಲ್ಲ ಹಾಂ ಹಾಂ ಒಂದೂವರೆ ಲಕ್ಷ ಉಳಿದಿತ್ತು ನಮಗೆ.
ಶಿರಾಣಿಕೆರೆ ಶಾಲೆಯಲ್ಲೂ ಹಂಗೆ ಆಗಿತ್ತು. ಎಷ್ಟು ಇದು ಮಾಡಿದ್ರಿ ಸರ್, ಕಲೆಕ್ಟ್ ಆಗಿತ್ತು ಅದು?
ಎರಡೂವರೆ ಲಕ್ಷ, ಎರಡು ಲಕ್ಷ ಮೂವತ್ತು ಸಾವಿರ ಒಟ್ಟಾಗಿತ್ತು.
ದಾನಿಗಳು ಕೊಟ್ಟಿರೋ ಅಂತ.
ದಾನಿಗಳು ಕೊಟ್ಟಿದ್ದು, ಎಲ್ಲ ಹಳೆ ವಿದ್ಯಾರ್ಥಿಗಳು, ನನ್ನ ಸ್ಟೂಡೆಂಟ್, ಆಲ್ಮೋಸ್ಟ್ ನಮ್ಮ ಸ್ಟೂಡೆಂಟೇ ಇದ್ದಾರೆ ಇಲ್ಲಿ.
ಹೌದು ಹೌದು, ಹೌದಲ್ವಾ? ಓಕೆ ಓಕೆ.
ನಾವು
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬರಹ ಪಠ್ಯ ವಿತರಣೆಯ ಭಾಗವಾಗಿ ಮತ್ತೊಂದು ಸ್ಕೂಲ್ಗೆ ಬಂದಿದ್ದೇವೆ. ಸೊ ನಿಮ್ಗೆ ಗೊತ್ತಿದೆ, ನವಚೇತನ ಚಾರಿಟೇಬಲ್ ಟ್ರಸ್ಟ್ ಮತ್ತು ಕೋಟೆ ಶ್ರೀ ವೀರಾಂಜನೇಯ ದೇವಸ್ಥಾನ ಹೊಗೆವಟ್ಟಿ ಇವರ ಸಹಯೋಗದಲ್ಲಿ ನಡೀತಾ ಇರುವಂಥ ಒಂದು ಒಂದು ಒಳ್ಳೆ ಕಾರ್ಯ, ಕಿರಿಯ ಪ್ರಾಥಮಿಕ ಶಾಲೆ ಅಂತ ಒಂದು ನಲವತ್ತಾರು ಜನ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರಂತೆ. ಸೊ ಈ ಶಾಲೆಗೆ ನಾವು ಬಂದಿದ್ದೇವೆ ಈಗ. ಬಾರಮ್ಮ ಒಳಗೋವ, ಕ್ಯಾಮರಾ ಕಣ್ಣಿಟ್ಕೊಂಡ
ಹೋಗ ಹೋಗುರ ಬನ್ನಿ, ಹೋಗುರ ಬನ್ನಿ, ಹೋಗುರ ಬನ್ನಿ, ಹೋಗುರ ಬನ್ನಿ.
ಟೋಲ್ ಅಂತ ಕಟ್ಕೊಂಡಿದ್ ನೀನು ಫ್ಯಾಷನ್ನ?
ಬಂದಿದೆ ಈಗ.
ಬರೋಕೆ ಬಂದಾರಲ್ಲ.
ಬಂದಿದ್ರು, ಊಟ ಮಾಡ್ಬೇಕಂತ ಅವರು.
ಬಾರಲೆ.
ಪ್ರತಿ ವರ್ಷ ಈ ವರ್ಷನೂ ಐದನೇ ವರ್ಷ ಬುಕ್ಸ್ ಕೊಡೋದು ಇಲ್ಲಿ. ಈ ವರ್ಷ ಬುಕ್ಸು ನಿಮಗೆ ಅಕ್ಟೋಬರ್ ಕೊಡೋದಾಗಿತ್ತು. ಇಲ್ಲಿ ಹತ್ತಿರ ಶಾಲೆ ಕೊಡೋ ಸಲುವಾಗಿ ತಮ್ಮ ಶಾಲೆ ಕೊಡಲಿಲ್ಲ ಅಂತ ಹೇಳಬಾರ್ದು ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಬುಕ್ ಒಟ್ಟು ಮಾಡಿ ಅದಕ್ಕೆ ಮನೇಲಿಟ್ಟು ಮತ್ತೆ ನಿಮಗೆ ನನ್ನ ಮನೆ ಹತ್ತಿರ ಅಂದ್ಕೊಂಡು ಆ ಬುಕ್ ತಗೊಬಂದು ಕೊಡೋಕ್ಕೊಂದು ವ್ಯವಸ್ಥೆ ಮಾಡ್ತೇವೆ. ಹಾಗೆ ನಮ್ಮ ದೇವಸ್ಥಾನ ವತಿಯಿಂದ ಕೊಡೋದು ಅಂತ ಹೇಳಿದ್ರೆ ಈಗ ಎಲ್ಲ ಬೆಂಗಳೂರಿಂದ ಎಲ್ಲೆಲ್ಲ ದೊಡ್ಡ ದೊಡ್ಡ ಜನ ಕೊಡೋದು ಈ ಬುಕ್ಕು, ನಾವೇನು ಕೊಡೋದಲ್ಲ. ದೇವಸ್ಥಾನದಲ್ಲಿ ಅಲ್ಲಿ ದೇವಸ್ಥಾನ ಹತ್ರ ಕೊಡ್ತಿದ್ರು, ನಾವು bhatkal ತಗೊಬಂದು ನಿಮಗೆಲ್ಲ ಕೊಡೋದಿಲ್ಲ. ಯಾಕೆ ನಿಮಗೆ ಅಂತ ಕೊಡೋದು ಅಂತ ಹೇಳಿದ್ರೆ ನಮ್ಮ ಊರಲ್ಲಿ ಬಡ ಜನರು ಇದ್ದಾರಂತ ಸಲುವಾಗಿ ತಗೊಬರೋದು. ನಮ್ಮ ಧರ್ಮಾಧಿಕಾರಿಗೆ ಹೇಳಿದೆ ಹಾಗೆ ನಮ್ಮೂರಿಗೂ ಸ್ವಲ್ಪ ಜನ ಅವರಲ್ಲ ಬಡ ಮಕ್ಕಳು ಅಂತೇಳಿ ಅದು ಸ್ವಲ್ಪ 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 ಒಂದು ಎಪ್ಪತ್ತಾರು ಸಾಲಿ ಐತಿ. ನಿಮ್ಮ ಕೆಲಸ ಏನು ಈಗ? ಈಗ ಮನೆಗೆ ಏನಾದ್ರು ಕೆಲಸ ಉಂಟಾ ನಿಮಗೆ? ಏನೋ ಕೆಲಸ ಕೊಡ್ತಾರ್ಯಾ? ಏನು ಕೆಲಸ ನಿಮಗೆ? ಓದ್ಕೊಳ್ಳೋದು. ನೀವು ಓದ್ಕೊಳ್ಳೋ ಬಿಟ್ಟು ಬೇರೆ ಏನು ಕೆಲಸ ಮಾಡಬಾರ್ದು, ಮೊಬೈಲ್ ಹಿಡಿಬಾರ್ದು.
ವಿದ್ಯಾರ್ಥಿಗಳಂದ್ರೆ ಯಾರು?
ಹೇಳಬೇಕು. ಯಾಕಂದರೆ ನಾನೀಗ ಅವ್ರು ಹೇಳಿದ್ರು, ಇವರೆಲ್ಲ ಹೇಳ್ತಾರೆ, ನಿಮಗೆ ಸ್ವಲ್ಪ ತಿಳಿಸಿ ಹೇಳ್ಬೇಕಲ್ಲ. ವಿದ್ಯಾರ್ಥಿಗಳಂದ್ರೆ ಯಾರು? ಇವರಿಬ್ಬರು ಯಾರು? ಅವರು ಟೀಚರೇನಾ? ಈಗ ಮೂರು ಮಂದಿ ಟೀಚರ್ ಅವರಲ್ಲಿ ಇಲ್ಲಿ, ಅವ್ರು ಯಾರು ಟೀಚರ್ ಅಲ್ಲ, ಅದು ಗುರು. ಅವರಿಂದ ನೀವೇನು ಕಲಿತಾ ಇದ್ರಿ? ವಿದ್ಯೆ. ಗುರುವಿನಿಂದ ಯಾರು ವಿದ್ಯೆಯನ್ನು ಅರಿತುಕೊಳ್ಳುತ್ತಾರೋ ಅವರೇ ವಿದ್ಯಾರ್ಥಿಗಳು. ರಮಣ ಅಲ್ಲಿ ಇಲ್ಲ, ಸಾಲ ನಿಲ್ಸೋ ಮೂರು ಮಂದಿ ಕಾಲು ಹೋಗು. ಹಾ, ಕಾಲಿಡಿ ಸಾಲಾಗಿ.
ಮೇಡಮ್ ಬನ್ನಿ, ಮೇಡಮ್
ಹಾ
ಬನ್ನಿ ಬನ್ನಿ.
ಇರ್ಲಿ ಇರ್ಲಿ ಇರ್ಲಿ, ಒಂದೇ ಸಲ ಆಗುದಿಲ್ಲ, ಅದು ರೂಢಿ ಬರ್ಬೇಕು.
Very good, very good. ಹಾಂ ಮೇಡಮ್ ನಿಂತ್ಕೊಳ್ಳಿ.
ಬುಕ್ಕಲ್ಲಿ ಇಟ್ಕೊಳ್ಳ. ಟೀಚರ್ ಕನ್ನಡಿಯಾ?
ಅವ್ರದ್ದೆಲ್ಲ ಮೂರು ಮಂದಿ ಅಲ್ಲಿ ಹಿಡಿಬೇಕು.
ಟೀಚರ್
ಇಲ್ಲ ಇಲ್ಲ ಮೇಡಮ್, ರೂಢಿ ಮಾಡ್ಬೇಕು ಅದು ನೀವು, ಅಷ್ಟು ಈಸಿ ಇಲ್ಲ ಅವರಿಗೆ. ಏನ
ಹೋಗ್ಬೇಕಾದ್ರೆ ಅಷ್ಟೇ ಹೇಳುವ.
ಅಲ್ಲ, ನಾವು ಮಾಡಿಸ್ಬೇಕು, ಇವತ್ತೇ ಮಾಡಿಸ್ಬೇಕು ಅದು. ನಾಳೆ ಅಂದ್ರೆ ಮಾಡೋದು ಅಲ್ವೇನಾ?
ಹಾ, ಏಳನೇ ಕ್ಲಾಸ್ ಎಲ್ಲ ಕೂತ್ಕೊಳ್ಳಿ.
ಅಲ್ಲೇ ಕೂತ್ಕೊಳ್ಳಿ. ಎರಡನೇ ಕ್ಲಾಸ್
ಅವ್ರು ಕೊಡಿ ಸರ್, ಪಾಲಕಲ್ಲ ಅವರು,
ಪಾಲಕರಿಂದ ಕೊಡಿಯ ಬನ್ನಿಯಾ.
ಪಾಲಕರು.
ರಮಣ ಪಾಲಕರು ಕರಿಯ.
ವೆರಿ ಗುಡ್, ವೆರಿ ಗುಡ್. ಬಾ ಬಾ ಬಾ, ಸಾಕು ಬಾ. ಹಾಂ
ನೆಕ್ಸ್ಟ್ ಬಾ.
ಏ ಹಾಗೆ ಬರ್ಬೇಕಾ? ಮೂರು ಮಂದಿ ಕಾಲು ಹಿಡಿಬೇಕು, ಹಾಗೆ ಬಾ.
ಒಂಚೂರು ಆ ಬುಕ್ ಕೊಡಿ ಮೇಲೆ.
ಏ ಮಾತಾಡೋಕಿಲ್ಲ
ಏ ಮಾತಾಡ್ಬೇಡಿ.
ಬನ್ನಿ, ಹಿಂಗೆ ಬನ್ನಿ.
ನೋಡಿ. ಈಗ ನಮ್ಮ ಗುರುಗಳು ಹೇಳಾರ, ಶಿಸ್ತು ಹೇಳಾರಲ್ಲ, ಅದೇ ರೀತಿ ಶಿಸ್ತು ಕಲಿಬೇಕು ನೀವು.
ಕೊಡು.
ಆನ್ ಮಾ ಇದು ಉಂಟಲ್ಲಿ ಏನಾದರೂ ಆನ್ ಮಾಡಿ.
ಆನ್ ಮಾಡಿ. ಟಿವಿ ಚಾಲು ಉಂಟು, ಚಾಲು ಉಂಟು.
ಟಿ ವಿ ಯಾರು ತಂದವರು ಇದು ಸ್ಮಾರ್ಟ್ ಟಿ ವಿ?
ಇದು ಪಾಲಕ್ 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 ಪೋಷಕರು ಎಲ್ಲ ಎಲ್ಲರದು.
ಪಾಲಕರೆಲ್ಲ ಸೇರಿಕೊಂಡು. ಅಂದರೆ ಎಸ್ ಡಿ ಎಮ್ ಸಿ ಇದಕ್ಕೆ ರೆಗ್ಯುಲರ್ ಆಗಿ ಹೆಂಗೆ ಯೂಸ್ ಮಾಡ್ತಾರೆ ಇದನ್ನು?
ಹಾಂ,
ಯಾವ ಥರ ಯೂಸ್ ಮಾಡ್ತಾರೆ ನೀವು?
ಅಲ್ಲಿ ಪಾಠ ಎಲ್ಲ ಅದ್ರ ಮೂಲಕನೇ ಚಿತ್ರ.
ಹೌದು, ಪೇಯ್ಡ್ ಉಂಟು, ಅದರಲ್ಲಿ ಉಂಟಾ ಏನಾದರೂ?
ಹಾ, ಅದು ನಾವು ಕನೆಕ್ಟ್ ಮಾಡ್ತೇವೆ, ಮೊಬೈಲ್ ಮೂಲಕ ಕನೆಕ್ಟ್ ಮಾಡ್ಕೊಂಡು.
ಹೌದಾ? ಮೊಬೈಲಲ್ಲಿ ಪಾಠಗಳಿದೆಯಾ ಶಾಲೆ?
ಹಾಂ, ವಿಡಿಯೋ ಪಾಠಗಳು ಬರ್ತದ.
ಹೌದಾ
ಈಗ ಮೊದಲ
ಫೋಟೋ ಎಲ್ಲ ಬೇಕಾದ್ರೆ ತೋರಿಸುದು.
ಹೌದಾ, ಓಕೆ, ಹೇಳಿ ಸರ್.
ಕೆಲವೊಮ್ಮೆ ನಾವು ಆಫೀಸ್ ವರ್ಕ್ ಏನಾದ್ರು ಮಾಡೋದಿದ್ದವಾಗ ಪಾಠವನ್ನು ಪುನರಾವಲನ ಮಾಡಲಿಕ್ಕೆ ಬಳಸ್ಕೊಳ್ತೇವೆ.
ಹಾಂ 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 ಹೌದು, ತುಂಬ
ಮತ್ತು ಕೆಲವೊಂದು ಈಗ ನಮಗೆ ಕಾಣಿಸ್ಲಿಕ್ಕೆ ಆಗದಿದ್ದಂಥ ವಿಷಯಗಳು ಪಾಠದಲ್ಲಿ ಇರ್ತದೆ. ಜ್ವಾಲಾಮುಖಿ ಅಂತ ವಿಷಯವನ್ನು ಹೇಳುವಾಗ ನಮಗೇನಾಗ್ತದೆ ಅಂತ ಕೇಳಿದ್ರೆ ಪ್ರಾಕ್ಟಿಕಲ್ ಆಗಿ ಅದು
ಪ್ರಾಕ್ಟಿಕಲ್ ಆಗಿ
ಟಿವಿ ಆನ್ ಮಾಡು.
ಕಾಣಿಸ್ಲಿಕ್ಕೆ ಏನು ಆಗೋದಿಲ್ಲ. ಆದರೆ ಇದು ನ್ಯಾಚುರಲ್ ಆಗಿ ಅದು ಕಾಣಿಸ್ಲಿಕ್ಕೆ ಆಗ್ತದೆ.
ಟಿ ವಿ ಆನ್ ಮಾಡಿ. ಹ್ಞೂ ಹ್ಞೂ ಕಾಣಿಸ್ಲಿಕ್ಕೆ ಆಗ್ತದೆ. ಬಟ್ ಇದು ಎಲ್ಲ ಕಡೆ ಇಲ್ಲ, ಎಲ್ಲ ಸ್ಕೂಲಲ್ಲೂ ಇಲ್ಲ, ಪ್ರೈಮರಿ ಇಲ್ಲ.
ಎಲ್ಲ ಕಡೆ ಇಲ್ಲ, ಇಲ್ಲ ಇಲ್ಲ
ಬಟ್ ಗ ಇದು ಗೌರ್ಮೆಂಟ್ ಅನುದಾನ ಕೊಟ್ಟು ಕೊಡೋದು ಆ ಥರದ್ದೇನೂ ಅಲ್ಲ ಇದು, ಇಲ್ಲ.
ಇಲ್ಲ ಇಲ್ಲ ಇಲ್ಲ. ನಾವು ಊರನ್ನು ನಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೊ ಬಂದ್ಕೊಂಡು ಇಲ್ಲಿ ನೆಟ್ಟಿ ಬೇಕು ಇಲ್ಲ, ತಾನಾಗಿ ಪಾಠ ಆನ್ ಆಗ್ತದೆ.
ಹೌದೌದು, ಡೌನ್ಲೋಡ್ ಮಾಡ್ಕೊಬಂದು ವೈಫೈ ಇದೆಯಾ ಸರ್? ಯಾರು ಕೊಟ್ಟವರ ಮಾಡಿ?
ಇಲ್ಲ ಇಲ್ಲ, ವೈಫೈ ಇಲ್ಲ, ನಮ್ಮದೇ ನೆಟ್ ನಾವು ಬಳಸ್ ಹಾಂ, ವೈಫೈ ಇದ್ದು ನಾವು ಅದನ್ನು ಭಾಳ ಚೆನ್ನಾಗಿ ಬಳಸ್ಕೊಳ್ಳಿಕ್ಕೆ.
ಬಟ್ ಇಲ್ಲೊಂದು ವೈಫೈ ಇದ್ದರೆ ಚೆನ್ನಾಗಿರ್ತಿತ್ತಲ್ವಾ? ಯಾರೋ ದಾನಿಗಳಾದರೂ ಕೊಟ್ಟರೆ ರೆಗ್ಯುಲರ್ ಆಗಿ ಒಂದು ವಹಿಸ್ಕೊಂಡು ಕೊಟ್ಟರೆ ಅದು ನಿಮಗೆ ಒಟ್ಟು ಹತ್ತು ತಿಂಗಳು ಬೇಕಾಗ್ತದಲ್ಲ ಟೋಟಲ್ ಆಗಿ.
ಹೌದು ಹೌದು ಹತ್ತು ತಿಂಗಳು ಹಾಂ, ಹತ್ತು ತಿಂಗಳು ಬೇಕಾಗುತ್ತೆ.
ಎರಡು ತಿಂಗಳು ಇಲ್ದಿದ್ರೂ ಪರವಾಗಿಲ್ಲ, ಬಟ್ ಹತ್ತು ತಿಂಗಳು ಬೇಕಾಗ್ತದೆ.
ಇದು ಉಳಿದೆಲ್ಲ ನಾವೇ ನಮಗೆ ಅವಕಾಶ ಆಗ್ತದೆ.
ಒಟ್ಟು ಕಲಿಕೆಗೆ ತುಂಬ ಅವಕಾಶ ಆಗುತ್ತೆ ಇಲ್ಲಿ.
ಒಂದು ಎಕ್ಸಾಂಪಲ್ ಕೊಡ್ತೇವೆ ನಾವು. ಬೇರೆ ಒಂದು ಇಂಗ್ಲೀಷ್ ಆಗಲಿ, ಅದರ ಒಂದು ಪಾಠ ಆಗಲಿ ಅದು, ಅಥವಾ ಗೋವಿನ ಹಾಡು ಪಾಠ.
ಮಕ್ಕಳೇ, ಇದು ಖುಷಿ ಕೊಡ್ತದೆ ನಿಮಗೆ? ಬೇರೆ ಎಲ್ಲೂ ಶಾಲೆಯಲ್ಲಿಲ್ಲ ಇದು. ಖುಷಿ ಆಗುತ್ತೆ ನಿಮಗೆ ಟಿ ವಿ ನೋಡ್ತಾ ಕಲಿಯೋಕೆ? ಹೌದಾ? ಅಲ್ಲ, ಬೇರೆ ಶಾಲೆಗಳಿಗೆ ಹೋಲಿಸ್ಕೊಂಡ್ರೆ ಇದು ಪರವಾಗಿಲ್ಲ, ಚೆನ್ನಾಗಿದೆ.
ಮಾಡೋದು. ಹಾಂ, ಪರವಾಗಿಲ್ಲ. ಆದರೆ ನಮಗೆ ಮೂಲಸೌಕರ್ಯ ಅಂದರೆ ಈಗ ಕಂಪೌಂಡದೊಂದು ವ್ಯವಸ್ಥೆ ದೊಡ್ಡದಿದೆ.
ತುಂಬ ಶಾಲೆಯಲ್ಲಿ ಎಸ್ ಡಿ ಎಮ್ ಸಿ ಕೆಲಸನೇ ಮಾಡಲ್ಲ,
ಹಾಂ, ಕೆಲವು ಕಡೆ ಹಾಗಿದೆ.
ಮಾಡೋದೇ ಇಲ್ಲ.
ನಮ್ಮಲ್ಲಿ ಒಳ್ಳೆ ರೀತಿಯಿಂದ ನಡೀತಾ ಉಂಟು ಊರಿನ ಒಂದು ಪಾಲಕರ ಸಹಕಾರದಿಂದ.
ಜನರು ಒಂದು ಅರ್ಧ ಹೌದು, ಎಲ್ಲ ಕಡೆ ಎಸ್ ಡಿ ಎಮ್ ಸಿ ಈ ಥರ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಿ ಮಾಡ್ಕೊ ಹೋಗ್ಬೋದು.
ಎಷ್ಟು ಹಾಂ ಕೆಲಸ ಮಾಡಿದ್ರೆ ತುಂಬ ಮಾಡ್ಬೋದು ಅಂತ.
ಶಾಲೆಯಲ್ಲಿ ಎಲ್ಲ ತುಂಬ ಅದ್ಭುತವಾದಂಥ ವ್ಯವಸ್ಥೆ ಇದೆ. ಇದೆಲ್ಲ ಕಾರಣ ಆಗಿದ್ದು ಇಲ್ಲಿಯ S D M C. But ಎಲ್ಲ ಶಾಲೆಯಲ್ಲೂ ಈ ಥರ S D M C initiate ತಗೊಂಡ್ರೆ ಶಾಲೆಯನ್ನು ಅದ್ಭುತವಾಗಿ ಮಾಡ್ಬೋದು. ಬಟ್ ಏನಂತಂದರೆ ಇಲ್ಲಿ ದೊಡ್ಡ ಗ್ರೌಂಡ್ ಇದೆ, ಆದರೆ ಶಾಲೆಗೆ ಸೇಫ್ಟಿ ಅಂತ ಒಂದು ಕಾಂಪೌಂಡ್ ವ್ಯವಸ್ಥೆ ಇಲ್ಲ. ಇದು ಒಂದು ಇಲ್ಲಿ ಪ್ರಾಬ್ಲಮ್ ಇದೆ. ದೊಡ್ಡ ಅಮೌಂಟ್ ಖರ್ಚಾಗೋ ಕಾರಣಕ್ಕೆ ಅದೊಂದು ವ್ಯವಸ್ಥೆ ಆಗಲಿಲ್ಲ. ಈ ಬಬ್ಬನ್ಕಲ್ ಸ್ಕೂಲಿಗೆ ಬಂದು ಇಲ್ಲಿ ಪುಸ್ತಕ ಕೊಟ್ಟು ಮಕ್ಕಳ ಕಣ್ಣಲ್ಲಂತೂ ಸಖತ್ತಾಗಿ ಖುಷಿ ಇತ್ತು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.